ಅಕ್ಕ, ಎಲ್ಲ ಕೆಲಸ ಆಯ್ತು, ಹೋಗೋಣ.
ಅಮ್ಮ Urmila, ನಂದಿನಿ, ನಿಮ್ಮ ಗಂಡಂದ್ರ ಸ್ವಾಮಿಗಳಿಗೆ ಏನಾದ್ರು ಊಟ ಕೊಟ್ರೇನಮ್ಮ?
ಅಯ್ಯೋ ಪಾಪ ಅಪ್ಪ, ನಾವು ಮಾಡಿರೋ ಅಡ್ಗೆನ ಅವ್ರೇನಾದ್ರೂ ತಿಂದ್ರೆ ಪಾಪ ಅವ್ರಿಗೆ ಮೈಲ್ಗೆ ಆಗಲ್ವಾ? ಅದಕ್ಕೆ ನಾವು ಅವ್ರಿಗೇನು ಕೊಟ್ಟಿಲ್ಲ.
ಹೌದು ಮಾವ, ನಾವೇನಾದ್ರು ಊಟ ಕೊಟ್ರೆ ಅತ್ತೆ ಬೇರೆ ಬೈತಾರೆ. ಅದಕ್ಕೆ ಅವರೇ ಏನಾದ್ರು ಮಾಡ್ಕೊಳ್ತಾರೆ ಅಂತ ನಾವೇನು ಕೊಡಕ್ ಹೋಗಿಲ್ಲ.
ದಯವಿಟ್ಟು ಹಾಗೆಲ್ಲ ಮಾಡಬೇಡ್ರಮ್ಮ. ಪಾಪ ಮೊದಲೇ ಅವರಿಬ್ಬರಿಗೂ ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೂ ಬರಲ್ಲ. ಹೀಗಿರುವಾಗ ಅವ್ರು ಹೇಗೆ ಅಡುಗೆ ಮಾಡ್ಕೊಂಡು ತಿಂತಾರೆ ಹೇಳಿ?
ನಿಜ ತಾನೇ ಅಪ್ಪ, ಅವ್ರಿಗೇನು ಮಾಡಕ್ ಬರಲ್ಲ ತಾನೆ?
ಹೌದು, ಬರಲ್ಲ.
ಹೀಗಿರೋವಾಗ ನಾವಷ್ಟು ಮಡಿಯಿಂದ ಅಡ್ಗೆ ಮಾಡ್ಕೊಡ್ತೀವಿ ಅಂತಂದ್ರು ನೀವು ನನ್ನ ಹತ್ರ ಬರಬೇಡಿ, ನಿಮ್ ನೆರಳು ಕೂಡ ನಮಗ್ ತಾಕುವಾಗಿಲ್ಲ ಅಂತ ದೊಡ್ಡ ದೊಡ್ಡ ಡೈಲಾಗ್ ಬೇರೆ ಹೊಡಿತಾರೆ. ಅಂತವ್ರಿಗೆ ನಾವ್ ಯಾಕೆ ಊಟ ಕೊಡ್ಬೇಕು? ಸ್ವಲ್ಪ ದಿವಸ ಹಸ್ಕೊಂಡಿರ್ಲಿ, ಅವಾಗಾದ್ರೂ ನಮ್ ಬೆಲೆ ಏನು ಅಂತ ಅವ್ರಿಗೆ ಅರ್ಥ ಆಗತ್ತ.
ಹೋಗಿ ಹೋಗಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಾ ಇದ್ದೀರಲ್ಲಮ್ಮ. ಅವರು ಅವ್ರ ಅಮ್ಮನ ಮಾತು ಕೇಳಿ ಹಾಗಾಡ್ತಾ ಇದ್ದಾರೆ. ಸ್ವಂತ ಬುದ್ಧಿ ಇಲ್ಲ ಅವಕ್ಕೆ. ಎಲ್ಲ ಗೊತ್ತಿರೋ ನೀವು ಅವ್ರಿಗೆ ಹೀಗೆ ಶಿಕ್ಷೆ ಕೊಟ್ಟರೆ ಹೇಗೆ ಹೇಳಿ? ದಯವಿಟ್ಟು ಹಾಗೆಲ್ಲ ಮಾಡಬೇಡ್ರಮ್ಮ.
ಅಪ್ಪ ಪ್ಲೀಸ್, ನೀವು ನಮಗೇನ್ ಬೇಕಾದ್ರೂ ಹೇಳಿ, ನಾವು ಕೇಳ್ತೀವಿ. ಆದ್ರೆ ಅವ್ರಿಗೆ ನಾವು ಮಾಡಿರೋ ಅಡ್ಗೆ ಕೊಡಿ ಅಂತ ಮಾತ್ರ ಹೇಳ್ಬೇಡಿ, ನಾವು ಕೊಡಲ್ಲ.
ನೀವು ಊಟ ಕೊಡದೇ ಇದ್ರೆ ಅವ್ರು ಊಟಕ್ಕೆ ಏನು ಮಾಡ್ತಾರಮ್ಮ?
ಅಪ್ಪ, ನಿಮ್ ಮಕ್ಳಿದಾರಲ್ಲ, ಒಬ್ರಿಗಿಂತ ಒಬ್ರು ಬುದ್ಧಿವಂತರಿದ್ದಾರೆ. ಅವ್ರ ಊಟದ ವ್ಯವಸ್ಥೆ ಅವ್ರೇನೋ ಮಾಡ್ಕೋತಾರೆ, ನೀವ್ ಆರಾಮಾಗಿರಿ. ಅಕ್ಕ ಬನ್ನಿ.
ಸ್ವಲ್ಪ ನನ್ನ ಮಾತು ಕೇಳ್ರಮ್ಮ, ನಿಂತ್ಕೊಳ್ಳಿ. ಇವ್ರನ್ನ ಉರ್ಸಿದ್ರೆ ಇವ್ರು ತಾನೇ ಏನು ಮಾಡ್ತಾರೆ? ಹಾಂ, ನನ್ನ ಮಕ್ಕಳನ್ನ ಆ ಆಂಜನೇಯನೇ ಕಾಪಾಡಬೇಕು.
ಬ್ರದರ್ ಸ್ವಾಮಿ, ನಮ್ಮ ಹೆಂಡತಿ ಸ್ವಾಮಿ ಅಂದರು ಅವ್ರು ಮಾಡಿರೋ ಅಡುಗೆನೆಲ್ಲ ನಮ್ಗೆ ಕೊಡದೆ ಹೋದ್ರು. ನಾವು ಬೇರೆ ಯಾವುದೇ ಕಾರಣಕ್ಕೂ ಹೆಂಗಸರು ಮಾಡಿರೋ ಅಡುಗೆನ ನಾವು ತಿನ್ನಲ್ಲ, ನಿಮ್ ನೆರಳು ಕೂಡ ನಮ್ಮ ಮೇಲೆ ಬೀಳಬಾರ್ದು ಅಂತ ಬಿಟ್ಟಿ ಬಿಲ್ಡಪ್ ಕೊಟ್ಬಿಟ್ಟಿದೀವಿ. ಈಗ ಇಡೀ ರಾತ್ರಿ ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡ್ ಮಲಗಬೇಕಾಗತ್ತೆ.
ತಮ್ಮಸ್ವಾಮಿ, ನಾವು ಯಾಕೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಮಲಗನ? ನೀವೇನು ಯೋಚನೆ ಮಾಡಬೇಡಿ.
ಯಾರು ನಮಗೆ ಊಟ ಕೊಡದೇ ಇದ್ರೆ ಏನಂತೆ? ನಮ್ಮ ಮೊಬೈಲ್ ಸ್ವಾಮಿ ಇಲ್ವಾ, ನೀವು ಅದನ್ನ ಆನ್ ಮಾಡಿ, ನಾನು ನಿಮ್ಗೆ ಒಳ್ಳೆ ಅಡುಗೆ ಮಾಡ್ಕೊಡ್ತೀನಿ.
ಏನ, ನೀವು ಅಡುಗೆ ಮಾಡ್ತೀರಾ?
ಯಾಕೆ ಸ್ವಾಮಿ ಅನುಮಾನನ? ಎಂತೆಂಥವ್ರ ಮೊಬೈಲ್ ಸ್ವಾಮಿನ ನೋಡಿಕೊಂಡು ಅಡುಗೆ ಮಾಡಿ ದೊಡ್ಡ ದೊಡ್ಡ ಕುಕ್ಕಾಗಿಲ್ವಾ? ನಾವು ಒಂದಿನದ ಮಟ್ಟಿಗೆ ಕುಕ್ಕಾಗೋಣ ಬಿಡಿ. ನೀವು ಇಬ್ಬರಿಗೆ ಪಲಾವ್ ಹೇಗೆ ಮಾಡೋದು ಅಂತ ಮೊಬೈಲ್ ಸ್ವಾಮಿಲಿ ಟೈಪ್ ಮಾಡಿ, ಅದೇ ನಮಗೆ ಹೇಳ್ಕೊಡುತ್ತೆ. ನಾನು ಅದನ್ನ ನೋಡಿಕೊಂಡು ನಿಮ್ಗೆ ಒಳ್ಳೆ ಪಲಾವ್ ಮಾಡ್ಕೊಡ್ತೀನಿ, ಸರಿನಾ?
ಹ್ಞೂ ಸರಿ ಸ್ವಾಮಿ.
ಮತ್ತೆ ಯಾಕೆ ತಡ, ಮೊಬೈಲ್ ಆನ್ ಮಾಡಿ, ಮಿಕ್ಕಿದ್ನ ನಾನು ರೆಡಿ ಮಾಡ್ಕೊತೀನಿ.
ಪಲಾವ್ ಮಾಡುವುದು ಹೇಗೆ?
ಇಬ್ಬರಿಗೆ ಪಲಾವ್ ಮಾಡಲು ಒಂದು ಗ್ಲಾಸ್ ಅಕ್ಕಿಯನ್ನು ಮೊದಲು ತೊಳೆದು ಕುಕ್ಕರ್ನಲ್ಲಿ ಇಡಬೇಕು. ನಂತರ ಅದಕ್ಕೆ ಬೇಕಾದ ಗರಂ ಮಸಾಲೆ, ಒಂದಷ್ಟು ತರಕಾರಿಗಳು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿ ನಂತರ ಕುಕ್ಕರ್ ಮುಚ್ಚಳವನ್ನು ಮುಚ್ಚಬೇಕು. ಕುಕ್ಕರ್ 3 ವಿಷಲ್ ಹೊಡೆದ ನಂತರ ನಿಧಾನವಾಗಿ ಮುಚ್ಚಳವನ್ನು ತೆರೆಯಿರಿ. ನಂತರ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಸಿದ್ಧವಾದ ಪಲಾವನ್ನು ಮನಸಾರೆ ಸವಿಯಿರಿ.
ಸ್ವಾಮಿ ಇಷ್ಟು ತೋರಿಸಿದ್ರಲ್ಲ ಸಾಕು ಬಿಡಿ, ನಾನು ನಿಮಗೆ ಪಲಾವ್ ಮಾಡ್ಕೊಡ್ತೀನಿ, ನೀವು ಟೇಸ್ಟ್ ಹೇಗಿದೆ ಅಂತೇಳಿ ಸಾಕು.
ಸ್ವಾಮಿ, ಇದರಿಂದ ಏನು ಎಡವಟ್ಟಾಗಲ್ಲ ತಾನೆ?
ಯಾಕೆ ಎಡವಟ್ಟಾಗುತ್ತೆ, ನಾನು ಇದೀನಲ್ಲ, you don't worry,
ಸರಿ ಸ್ವಾಮಿ, ಏನೋ ಮಾಡಿ, ಆದರೆ ಬೇಗ ಅಡುಗೆ ಮಾಡಿ ಅಷ್ಟೆ.
ಮಾಡ್ಕೊಡ್ತೀನಿ ಇರಿ ಸ್ವಾಮಿ. ಕುಕ್ಕರ್ ವಿಡಿಯೋ ಸ್ವಾಮಿ ಏನು ಹೇಳ್ತು? 2 ಲೋಟ ಅಕ್ಕಿನ ಕುಕ್ಕರಲ್ಲಿ ಇಡಬೇಕು ಅಂತ ತಾನೇ ಇಟ್ಟಿದ್ದೀನಿ. ಆಮೇಲೆ ಏನೋ ಹೇಳ್ತಲ್ಲ, ಗರಂ ಮಸಾಲ, ತರಕಾರಿ, ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಾಮಿ ಬೆರಳು ಹುಷಾರು.
ಬ್ರದರ, ಎಲ್ಲ ಮುಗೀತು, ಇನ್ನೇನು ಟೆನ್ಷನ್ ಇಲ್ಲ. 5 ನಿಮಿಷದಲ್ಲಿ ಘಮ ಘಮ ಅಂತ ಪಲಾವ್ ರೆಡಿ ಆಗ್ಬಿಡುತ್ತೆ.
ಅಣ್ಣ ಸ್ವಾಮಿ, ಪಲಾವ್ ಮಾಡೋದು ಇಷ್ಟು ಸುಲಭನಾ?
ಮೊಬೈಲ್ ಸ್ವಾಮಿ ಬಂದ್ಮೇಲೆ ಎಲ್ಲ ಸುಲಭನೇ. ನೋಡ್ತಾ ಇರಿ, 3 ವಿಜಲ್ ಹೊಡಿಲಿ, ಆಮೇಲೆ ಘಮ ಘಮ ಪಲಾವ್ ರೆಡಿ ಆಗ್ಬಿಡುತ್ತೆ.
ಆಗತ್ತೆ. ಇದೇನಿದು, ವಿಸಿಲೇ ಹೊಡಿಲಿಲ್ಲ, ಹೊಗೆ ಬರ್ತಾ ಇದೆ.
ಮಳೆ ಬರೋ ಮುಂಚೆ ಗುಡುಗು ಮಿಂಚು ಬರೋ ತರ ಕುಕ್ಕರಲ್ಲಿ ವಿಜಲ್ ಹೊಡೋಕ್ಕೂ ಮುಂಚೆ ಹೊಗೆ ಬರೋ ಸಹಜ. ಸ್ವಲ್ಪ ವೆಯ್ಟ್ ಮಾಡಿ.
ಸ್ವಾಮಿಗಳೇ, ಏನ್ ಮಾಡ್ತಾ ಇದ್ದೀರಾ? ಕುಕ್ಕರಲ್ಲಿ ಏನಿಟ್ಟಿದ್ದೀರಾ? ಯಾಕೆ ಇಷ್ಟೊಂದು ಹೊಗೆ ತುಂಬಿಕೊಂಡಿದೆ?
ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಸ್ವಾಮಿ, ನಾವು ನಮ್ಮಿಬ್ರಿಗೋಸ್ಕರ ಪಲಾವ್ ಮಾಡ್ಕೊಂತ ಇದ್ದೀವಿ.
ಹೀಗೆ ಯಾರಾದ್ರೂ ಅಡ್ಗೆ ಮಾಡ್ತಾರಾ? ಅಯ್ಯೋ, ನಂಗೆ ಅನ್ನಿಸ್ತಾ ಇದೆ ನೀವೇನೋ ಅಡ್ವರ್ಟ್ ಮಾಡ್ತಾ ಇದ್ದೀರಾ ಅಂತ. ಮೊದ್ಲು ಆಚೆ ಹೋಗಿ.
ಸ್ವಾಮಿ, ಹಂಗೆಲ್ಲ ನಾವು ಆಚೆ ಹೋಗಲ್ಲ ಸ್ವಾಮಿ, ನಾವು ಪಲಾವ್ ತಿಂದೇ ಹೋಗೋದು. ದಯವಿಟ್ಟು ಯಾವುದೇ ಕಾರಣಕ್ಕೂ ಕುಕ್ಕರ್ನ ಮುಟ್ಟಿ ಮೈಲಿಗೆ ಮಾಡಬೇಡಿ ನೀವು.
ಸುಮ್ನೆ ಹೋಗ್ರಿ ಆಚೆ. ಅಡ್ಗೆ ಮಾಡೋದಕ್ ಬರಲ್ಲ ಅಂತಂದ್ರೆ ಮಾಡೋದಕ್ ಹೋಗ್ಬಾರ್ದು. ನೋಡಿ ಎಂತ ಕೆಲ್ಸ ಮಾಡಿದೀರಾ. ವಿಡಿಯೋ ನೋಡ್ಕೊಂಡು ಅಡ್ಗೆ ಮಾಡೋದಕ್ ಹೋದ್ರೆ ಹೀಗೆ ಆಗೋದು. ಸ್ವಲ್ಪನಾದ್ರೂ ಜ್ಞಾನ ಇರ್ಬೇಕು ಸ್ವಾಮಿ. ಅಡ್ಗೆನೂ ಮಾಡಕ್ ಬರಲ್ಲ, ಸುಮ್ನೆ ಹೋಗಿ ಇಲ್ಲಿಂದ.
ಅಲ್ಲ ಸ್ವಾಮಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಕುಕ್ಕರ್ ಬ್ಲಾಸ್ಟ್ ಆಗಿ ಎಂತ ಅನಾಹುತ ಆಗಿರೋದು.
ಅಪ್ಪ ಸ್ವಾಮಿ, ನಾನು ಹೇಳ್ದೆ ಅಣ್ಣ ಸ್ವಾಮಿಗೆ, ಇವರು ವಿಡಿಯೋ ಸ್ವಾಮಿ ಇಲ್ವಾ, ಅದನ್ ಕೇಳ್ಕೊಂಡು ಅಡ್ಗೆ ಮಾಡೋಣ ಅಂತ ಹೇಳಿ ಇಷ್ಟೆಲ್ಲ ಅವಾಂತರ ಮಾಡ್ಬಿಟ್ರು.
ನೋಡಿ, ದಯವಿಟ್ಟು ಇಂಥ ಕೆಲಸನ ಮಾಡಬೇಡಿ. ಒಂದ್ ವೇಳೆ ನಿಮಗೆ ನೀವೇ ಅಡುಗೆ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಅವಲಕ್ಕಿನ ನೆನೆಸ್ಬಿಟ್ಟು ಅದಕ್ಕೆ ಬೆಲ್ಲನೋ ಸಕ್ಕರೆನೋ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕೊಂಡು ತಿನ್ನಿ, ಅಥವಾ ಹಣ್ಣು ಹಂಪಲು ಏನಾದರೂ ತಿನ್ನಿ. ಹೀಗೆಲ್ಲ ಮಾಡಕ್ ಹೋಗಬೇಡಿ.
ಅದು ಹೊಟ್ಟೆ ತುಂಬಾ ಹಸಿತಾ ಇತ್ತು ಅಮ್ಮ ಸ್ವಾಮಿ, ಅದಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬಂದ್ವಿ, ಹೀಗಾಗೋಯ್ತು.
ಸರಿ, ಆಗಿದ್ದಾಗೋಯ್ತು. ಒಂದು ನಿಮಿಷ ಇರಿ. ಸ್ವಾಮಿಗಳೇ, ಸದ್ಯಕ್ಕಿದೇ ಇರೋದು, ಇದೇ ಇವತ್ತಿನ ಉಪಹಾರ ಅಂತ ತಿಳ್ಕೊಂಡು ಇದನ್ನ ತಿಂದು ನೀರು ಕುಡಿದು ಮಲ್ಕೊಳ್ಳಿ. ಬೆಳಗ್ಗೆ ಏನಾದರೂ ವ್ಯವಸ್ಥೆ ಮಾಡಿದ್ರಾಯ್ತು.
ಸ್ವಾಮಿ.
ಇದು ಈ ರಾತ್ರಿ ಉಪಹಾರನ? ದೊಡ್ಡ ಹೊಟ್ಟೆಗೆ ಎಲ್ಲಿ ಸಾಕಾಗುತ್ತೆ, ಕರುಳಿಗೂ ಸಾಕಾಗಲ್ಲ. ಬಜರಂಗಿ, ನೀನೇ ನಮ್ಮನ್ನು ಕಾಪಾಡ್ಬೇಕಪ್ಪ.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ್.
ಅಯ್ಯೋ, ಹೆಂಗಿದ್ದವ್ರು ಹೆಂಗಾದ್ವಿ ಬ್ರದರು ಸ್ವಾಮಿ. ಅಲ್ಲ, ಊಟದಲ್ಲಿ ಸೈಡ್ಸ್ ಇಲ್ಲ ಅಂದ್ರೆ ನಾನು ಊಟ ಮಾಡ್ತಿರ್ಲಿಲ್ಲ. ಈಗ ಈ ಬಾಳೆಹಣ್ಣು ತಿನ್ಕೊಂಡು ಜೀವನ ಮಾಡಂಗಾಯ್ತಲ್ಲ, ಯಾರಿಗೆ ಹೇಳೋಣ ನಮ್ಮ ಪರಿಸ್ಥಿತಿ.
ಏನ್ ಮಾಡೋದು ಬ್ರದರು, ಜೋಗಿ ಪಡೆದಿದ್ದು ಜೋಗಿಗೆ, ಯೋಗಿ ಪಡೆದಿದ್ದು ಯೋಗಿಗೆ, ನಾವು ಪಡೆದಿದ್ದು ನಮಗೆ.
ಇಂಥ ಟೈಮಲ್ಲಿ ಡೈಲಾಗೆಲ್ಲ ಬೇಕಾ? ನೋಡಿ ಸ್ವಾಮಿ, ನನಗೆ ಬಾಳೆಹಣ್ಣು ತಿಂದು ಬದುಕಿ ಅಭ್ಯಾಸ ಇಲ್ಲ. ದಯವಿಟ್ಟು ಈ ಬಾಳೆಹಣ್ಣ ನೀವೇ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳಿ.
ನೀವೇನ್ ಮಾಡ್ತೀರಾ?
ಊಟಕ್ಕೆ ಏನಾದರೂ ಸಿಗುತ್ತಾ ಅಂತ ವ್ಯವಸ್ಥೆ ಮಾಡ್ಕೊಳ್ತೀವಿ. ಹಿಂಗೆಲ್ಲ ಬದುಕಿ ಅಭ್ಯಾಸ ಇಲ್ಲ ನಮಗೆ.
ಬೇರೆ ವ್ಯವಸ್ಥೆ ಅಂದ್ರೆ?
ಏನೋ ಮಾಡ್ಕೊಂತೀನಿ, ನಿಮಗೆ ಯಾಕೆ? ನೀವಂತೂ ನನ್ನ ಜೊತೆ ಬರಲ್ಲ, ನಮ್ಮ ಪಾರ್ಟಿ ಸೇರಿಲ್ಲ, ನಮಗೋ ಹಿಂಗೆಲ್ಲ ಇದ್ದು ಅಭ್ಯಾಸವೂ ಇಲ್ಲ. ನಾವು ನಮ್ಮ ಹೆಂಡತಿ ಸ್ವಾಮಿ ಸಹಾಯ ಪಡ್ಕೊಂಡು ಭರ್ಜರಿಯಾಗಿ ಊಟ ಮಾಡ್ಕೊಂಡು ಬರ್ತೀನಿ. ತಾವು ತಮ್ಮ ಪಾಡಿಗೆ ಹನುಮಾನ್ ಚಾಲೀಸ್ನ ಓದ್ಕೊಂಡು ಬಾಳೆಹಣ್ಣು ತಿನ್ಕೊಂಡು ಮಲ್ಲಿಗೆ ಬರ್ತೀನಿ.
ರೇ ಸ್ವಾಮಿ, ನಾವು ಹೆಂಗಸ್ರ ಸಂಪರ್ಕಕ್ಕೆ ಹೋಗ್ಬಾರ್ದು ಸ್ವಾಮಿ.
ಸ್ವಾಮಿ, ನೀವು ನನ್ನನ್ನು ತಪ್ಪು ಅಪಾರ್ಥ ಮಾಡ್ಕೊಳ್ತಾ ಇದ್ದೀರಾ. ನಾವು ಯಾವುದೇ ರೀತಿ ಹೋಗ್ತಿಲ್ಲ, ಯಾವ ತಪ್ಪು ಮಾಡ್ತಿಲ್ಲ.
ಹೊಟ್ಟೆಗೆ ಏನಾದರೂ ಸಿಗುತ್ತಾ ಅಂತ ಕೇಳಕ್ ಹೋಗ್ತಾ ಇದ್ದೀನಿ. ತಾವು ದಯವಿಟ್ಟು ತಮ್ಮ ಗಡ್ಗಾಲ ಹಾಕಿ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಸಹಿಸ್ಕೊಳಕ್ಕಾಗಲ್ಲ ನಮಗೆ.
ಏನೋ ಒಂದು ಮಾಡ್ಕೊಳ್ಳಿ, ಎಲ್ಲ ನಿಮ್ಮ ಹಣೆ ಬರ. ಭಗವಂತ ನಮ್ಮನ್ನ ನೋಡ್ತಾ ಇದ್ದಾನೆ.
ಹೌದೌದು, ಭಗವಂತ ನಮ್ಮನ್ನು ನೋಡ್ತಿರ್ತಾನೆ, ನಿಮ್ಮನ್ನು ನೋಡ್ತಿರ್ತಾನೆ. ತಾವು ಬಾಳೆಹಣ್ಣು ತಿಂದು ಮಲಗಿ, ನಾನು ಹೋಗಿ ಊಟ ಮಾಡ್ಕೊಂಬರ್ತೀನಿ.
ರೀ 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 ಸ್ವಾಮಿ,
ಇಟ್ಬಿಡಿ ಸ್ವಾಮಿ.
ರೀ ನನ್ನ ಮಾತು ಕೇಳ್ರಿ ಸ್ವಾಮಿ.
ಎಂಟಿ ಸ್ವಾಮಿ,
ಸ್ವಾಮಿಗಳೇ, ನೀವ್ ಯಾಕೆ ಬೆಡ್ರೂಮ್ಗೆಲ್ಲ ಬರಕ್ ಹೋದ್ರಿ? ರಾಮ ರಾಮ, ಮೊದ್ಲು ಇಲ್ಲಿಂದ ಹೊರಡಿ. ಅತ್ತೆಗೇನಾರು ನೀವ್ ಇಲ್ಲಿ ಬಂದಿರೋದ್ ಗೊತ್ತಾರೆ ನನ್ ಜನ್ಮ ಜಾಲಾಡ್ಬಿಡ್ತಾರ ಅಷ್ಟೇ.
ಎಂಟಿ ಸ್ವಾಮಿ, ನಾನು ಇಲ್ಲಿಗೆ ಬಂದಿರೋ ವಿಚಾರ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಹೇಳಿ? ನಾನು ಹೇಳಲ್ಲ ಅವರಿಗೆ.
ನೀವ್ ಹೇಳಿದ್ರೆ ಅಷ್ಟೇ ಗೊತ್ತಾಗೋದಾ? ನೋಡಿ, ನನ್ ಮೇಲೆ ಅವ್ರಿಗೆ ಮೊದ್ಲೇ ಅನುಮಾನ. 20 ಸರಿ ನಮ್ ಬೆಡ್ರೂಮ್ ಕಡೆ ಬಂದ್ ಬಂದ್ ಹೋಗ್ತಾ ಇರ್ತಾರೆ. ಅವ್ರ ಕಣ್ಣಿಗೆ ಏನಾರು ನೀವ್ ಬಿದ್ರೆ ನಾನೇ ನಿಮ್ನ ರೂಮ್ಗೆ ಕರೆಸ್ಕೊಂಡೆ ಅಂತ ಕೂಗಾಡ್ಬಿಡ್ತಾರೆ.
ಸುಮ್ಮನೆ ರೀ ಸ್ವಾಮಿ, ಯಾಕೆ ಇಷ್ಟು ಹೆದರ್ಕತ್ತೀರಾ? ನೋಡಿ, ನನಗೆ ನೀವು ಮಾಡೋ ಪಲ್ಯ ಅಂದರೆ ಪಂಚು ಪ್ರಾಣ ಅಂತ ನಿಮಗೆ ಗೊತ್ತು. ಸುಮ್ಮನೆ ಮಾತಾಡದೆ ತಟ್ಟೆ ತುಂಬ ಪಲ್ಯ ಬಡಿಸ್ಕೊಂಡು ಸ್ವಲ್ಪ ಅನ್ನ, ಚೂರೇ ಚೂರು ಸಾಂಬಾರು, ರುಚಿಗಿರ್ಲಿ ಅಂತ ಹಪ್ಪಳ, ಒಂದು ಇಡೀ ಕೋಸಂಬರಿ, ಒಂದು ಎರಡೇ ಎರಡು ಸ್ಪೂನು ಉಪ್ಪಿನಕಾಯಿ, ಜಾಸ್ತಿ ಏನು ಬೇಡ, ಒಂದು 10 ಬೋಂಡ, ಹಂಗೆ ಜಾಮೂನ್ ಮಾಡ್ದಂಗೆ ಇತ್ತಲ್ಲ ಅದೊಂದು 10-15 ತಂದುಬಿಡಿ.
ಇಷ್ಟೇ ಸಾಕಾ ಸ್ವಾಮಿ?
ನಿಮಗೆ ಗೊತ್ತಲ್ಲ ಸ್ವಾಮಿ, ನಾನು ಜಾಸ್ತಿ ತಿನ್ನಲ್ಲ ಅಂತ, ಇಷ್ಟು ಸಾಕು. ನಿಮ್ಗೇನಾದರೂ ಪಾಪ ನನ್ನ ಗಂಡ ಊಟನೇ ಮಾಡಲ್ಲ ಅನ್ನೋ ಬೇಜಾರಿದ್ರೆ ಒಂದು ಲೋಟ ಪಾಯಸ, ತಮಗೆ ತುಂಬ ಮಜ್ಜಿಗೆ ತನ್ನಿ ಸಾಕು. ಯಾವುದೇ ಕಾರಣಕ್ಕೂ ಏನೂ ಒಂದು ಸ್ಪೂನ್ ಎಕ್ಸ್ಟ್ರಾನೂ ತರಬೇಡಿ.
ಏನ್ ಸ್ವಾಮಿ ನೀವು, ಆಲ್ಮೋಸ್ಟ್ ನಾವು ಮಾಡಿರೋ ಅಡ್ಗೆನೇ ತರ ಕೇಳಿ ನಾನ್ ಜಾಸ್ತಿ ತಿನ್ನಲ್ಲ ಅಂತ ಬೇರೆ ಹೇಳ್ತಿದ್ದೀರಲ್ಲ. ನೋಡಿ, ನಾವ್ ಮಾಡಿರೋದನ್ನ ನೀವು ತಿಂದ್ರೆ ಮೈಲ್ಗೆ ಆಗತ್ತೆ ಅಂತ ಅತ್ತೆ ಹೇಳಿದ್ದಾರೆ. ನೀವೇನೇ ಹೇಳಿದ್ರು, ಅಂಗ್ಲಾಚಿ ಬೇಡಿದ್ರು ನಾನ್ ನಿಮ್ಗೆ ಕುಡಿಯಕ್ ಒಂದ್ ಲೋಟ ನೀರೂ ಸಹ ಕೊಡಲ್ಲ. ಹೊರಡಿ ಹೊರಡಿ ಇಲ್ಲಿಂದ.
ಬಂಗಾರು ಸ್ವಾಮಿ, ಹಂಗೆಲ್ಲ ಹೇಳ್ಬೇಡಿ.
ಆಗುತ್ತೆ.
ಅದಕ್ಕೆ ನಾನೇನು ಮಾಡಕ್ಕಾಗಲ್ಲ ಸ್ವಾಮಿ, ಸುಮ್ಮನೆ ಇಲ್ಲಿಂದ ಹೊರಡಿ ಸ್ವಾಮಿ. ಊರ್ಮಿಳಾ ಬರೋ ಟೈಮ್ ಆಯ್ತು, ಅವಳ ಕಣ್ಣಿಗೆ ನೀವೇನಾದ್ರು ಬಿದ್ರೆ ಮುಂದೆ ಏನಾಗ್ಬೋದು ಅಂತ ನಿಮ್ಗೆ ಗೊತ್ತಿದಲ್ಲ.
ಏನಾಗ್ಬಿಡುತ್ತೆ? ಉತ್ತರ ಕೊಡಿ ಸ್ವಾಮಿ, ಏನಾಗ್ಬಿಡುತ್ತೆ?
ವಿಷಯ ಅತ್ತೆ ಹತ್ರ ಹೋಗುತ್ತೆ ಬಾಬಾಸ್ವಾಮಿ.
ಊರ್ಮಿಳಾ ಸ್ವಾಮಿ.
ಬಾಬಾಸ್ವಾಮಿ, ನಿಮ್ಮನ್ನ ಹೇಗ್ ಲಾಕ್ ಮಾಡೋದು ಅಂತ ಕಾಯ್ತಾ ಇದ್ದೆ. ಸರಿಯಾಗಿ ಲಾಕ್ ಆಗಿದ್ದೀರಾ ಈಗ. ನಾನ್ ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ಈ ವಿಷಯನ ಅಮ್ಮಂಗ್ ಹೇಳೇ ಹೇಳ್ತೀನಿ.
ನೀನು ತಪ್ಪು ಮಾಡ್ತಾ ಇದೀಯ ರಾಜೇಶ್ವರಿ.
ಓ ಹೌದಾ, ನಾನು ತಪ್ಪು ಮಾಡ್ತಾ ಇದ್ದೀನಾ? ಅಲ್ಲ ಸೂರಪ್ಪ, ನಾನೇನೋ ಜೀವನದಲ್ಲಿ ಮೊದಲನೇ ಸಲ ತಪ್ಪು ಮಾಡಿರೋ ಹಾಗೆ ಮಾತಾಡ್ತಿದ್ಯಲ್ಲ. ನೋಡು, ಕೆಲವು ತಪ್ಪನ್ನ ನಾನು ಬೇಕು ಅಂತಾನೆ ಮಾಡ್ತೀನಿ, ಇನ್ ಕೆಲವು ತಪ್ಪನ್ನ ಬೇರೆಯವರ ಜೀವನದಲ್ಲಿ ಆಟ ಆಡೋದಕ್ಕೋಸ್ಕರ ಮಾಡ್ತೀನಿ. ಈ ಎರಡೂ ತಪ್ಪಲ್ಲಿ ಸಾಮಾನ್ಯವಾದ ವಿಚಾರ ಏನು ಅಂದರೆ, ನಾನು ಏನೇ ತಪ್ಪು ಮಾಡಿದ್ರು ಅದನ್ನ ನನ್ನ ಖುಷಿಗೋಸ್ಕರ ಮಾಡ್ತೀನಿ. ಈಗ ಹೇಳು, ನಿನ್ನ ಪ್ರಕಾರ ನಾನು ಮಾಡಿರೋ ತಪ್ಪೇನು?
ಬೇರೆಯವರ ಜೀವನದ ಜೊತೆ ಆಡೋ ತಪ್ಪು.
ಹಾಗಾದ್ರೆ ಈಗ ನನ್ನ ಖುಷಿ ಡಬ್ಬಲ್ ಆಗುತ್ತೆ.
ಸಾಕು, ಬಾಯಿ ಮುಚ್ಚು. ಎಂತ ನೀಚ ಹೆಂಗಸು ನೀನು, ಸ್ವಂತ ಮಕ್ಕಳ ಜೀವನದ ಜೊತೆ ಆಟ ಆಡ್ತಾ ಇದೆಯಲ್ಲ.
ಏಯ್, ನಾನು ಯಾವತ್ತೂ ನನ್ನ ಮಕ್ಕಳ ಜೊತೆ ಆಗಲಿ ಅವರ ಜೀವನದ ಜೊತೆ ಆಗಲಿ ಆಟ ಆಡಿಲ್ಲ, ಆಡೋದು ಇಲ್ಲ. ನನ್ನ ಆಟ ಏನಿದ್ರು ನನ್ನ ಮಕ್ಕಳು ಕಟ್ಕೊಂಡು ಕರ್ಕೊಂಡು ಬಂದಿದಾರಲ್ಲ ನಿನ್ನ ಮುದ್ದು ಸೊಸೆ ಅಂದ್ರು, ಅವ್ರ ಜೊತೆ ಮಾತ್ರ.
ಏ ಎಂತೋಳ್ ರಾಜೇಶ್ವರಿ ನೀನು? ಸೊಸೆಯಂದಿರ ಜೀವನದ ಜೊತೆ ನೀನು ಆಟ ಆಡಿದ್ರೆ ಹಾಳಾಗೋದು ನಿನ್ನ ಮಕ್ಕಳ ಜೀವನ ಅನ್ನೋದನ್ನು ಮರ್ತಿದ್ಯಾ? ನಿನ್ನ ಕಾಟ ತಪ್ಪಿಸ್ಕೊಳಕ್ಕೆ ಸಾಮ್ರಾಟ್ ಮಾಲೆ ಹಾಕೊಂಡು ಬಂದ. ನೀನು ನಂದಿನಿ ಪ್ರೆಗ್ನೆಂಟ್ ಆಗಬಾರ್ದು ಅಂತ ರಾಣನ್ಗೂ ಮಾಲೆ ಹಾಕಿಸ್ತೀಯಾ?
ಹೌದು, ಹಾಕಿಸ್ದೆ. ಏನಿವಾಗ?
ನೀನು ನನ್ನ ಸೊಸೆಯಂದಿರ ಜೀವನದಲ್ಲಿ ಎಷ್ಟು ಆಟ ಆಡ್ತೀಯೋ ಆಡು. ಯಾಕಂದ್ರೆ ನೀನಿಲ್ಲಿ ಒಬ್ಳು ಆಟಗಾರ್ತಿ ಅಷ್ಟೇ, ತೀರ್ಪು ಕೊಡೋ ಜಡ್ಜ್ ಅಲ್ಲ. ಆ ಜಡ್ಜ್ ಏನಿದ್ರು ಮೇಲಿರೋ ಭಗವಂತ ಮಾತ್ರ. ನೋಡ್ತಾ ಇರು, ನಿನ್ನ ಮೋಸದ ಆಟಕ್ಕೆ ಅವನು ಸರಿಯಾದ ತೀರ್ಪನ್ನೇ ಕೊಡ್ತಾನೆ. ಅವನು ಕೊಡೋ ತೀರ್ಪು ನಿನ್ನೆಲ್ಲ ಕೆಟ್ಟತನಕ್ಕೂ ಕೊಡೋ ದೊಡ್ಡ ಶಿಕ್ಷೆ ಆಗಿರುತ್ತೆ.
ಏಯ್ ಹೋಗಯ್ಯ ಸುಮ್ಮನೆ.
ಹೋಗ್ತೀನಿ ಹೋಗ್ತೀನಿ, ಆದರೆ ಕರ್ಮ ಅಂತ ಇರುತ್ತಲ್ಲ, ಅದು ನಿನ್ನನ್ನು ಸುಮ್ಮನೆ ಬಿಡೋಲ್ಲ.